ಹಿಂದೂ ದೇವಾಲಯಗಳು ಬೇರೆ, ಇವರು ಮುಸಲ್ಮಾನರಿಗೆ ಬೇರೆ ಚರ್ಚ್ಗಳಿಗೆ ಹೋಗಲ್ಲ, ಇವರು ಮುಟ್ಟೋ ಹತ್ರಕ್ಕೂ ಹೋಗಲ್ಲ, ಅದ್ರ ನೆರಳು ಇವ್ರ ಮೇಲೆ ಬೀಳ್ದಂಗೆ ನೋಡ್ಬೇಕು.
ಬೆಂಗಳೂರಲ್ಲಿ ಒಂದಿನ
ಹಿಂದೂ ದೇವಸ್ಥಾನ ಅಂತಂದರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಹುನ್ನಾರ ಇದರಲ್ಲಿ ಸ್ಪಷ್ಟವಾಗಿ ನೋಡಿ.
ಕಾಣ್ಬೇಕು
ನಮ್ಮ ಹಿಂದೆ ನಮ್ಮ ಸರ್ಕಾರನೂ ಇತ್ತು, ನಾವೇನ ತನಿಖೆ ಕೊಟ್ಟಿದ್ರ ಅಂತ ನೂರಾರು ಜನ ಬರ್ತಾರೆ. ಈ ಈ ಬುರುಡೆ ಮನುಷ್ಯನ ಪ್ರಾರಂಭದಲ್ಲೇ ನೀವು ತನಿಖೆ ಮಾಡಿಬಿಟ್ಟಿದ್ರೆ ಅವನು ಯಾರು, ಅವನ ಪುರಾಪರ ಏನು, ಅವನ ಹಳ್ಳಿ ಯಾವುದು, ಎಷ್ಟು ಜನ ಮದುವೆ ಆಗಿದ್ದಾನೆ, ಎಷ್ಟು ಜನ ಕೈ ಕೊಟ್ಟಿದ್ದಾನೆ, ಇವೆಲ್ಲ ಚೆಕ್ ಮಾಡಿಬಿಟ್ಟಿದ್ರೆ ಅವನ ಯೋಗ್ಯತೆ ಗೊತ್ತಾಗ್ಬಿಡ್ತಾ ಇತ್ತು.
ಕಳ್ಳತನ,
ಸರ್, ಈಗ ಸಮೀರ್
ಇದು ಇದೆಲ್ಲ ಗೊತ್ತಾಗ್ಬಿಡ್ತಾ ಇತ್ತು.
ಲಂಬಿ ಎಲ್ಲ ಇರ್ತಾರೆ ಅವನ ಮೇಲೆ.
ಇವ್ನು ಏನು ಮಾಡಲಿಲ್ಲ, ಏಕಾಏಕಿ ಅವನಿಗೆ ಮಾಸ್ಕ್ ಹಾಕ್ಬಿಟ್ಟು ಯಾರು ನೋಡ್ಬ ಅಂದ್ರೆ ನೀವು ಮೊದಲೇ ಅವನ ಮಾಸ್ಕ್ ತೆಗ್ದು ತೆಗೆದಿದ್ರೆ, ಮೊದಲೇ ಮಾಸ್ಕ್ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವಾಗ ಆ ಹಳ್ಳಿಯವರೆಲ್ಲ, ಯಾರು ಮಂಡ್ಯದ ನಾಗಮಂಗಲದ ಹಳ್ಳಿಯವರೆಲ್ಲ ಹೇಳ್ಬಿಡೋರು, ಇವನು ದೊಡ್ಡ ಕಳ್ಳ, ಕಳ್ತನ ಮಾಡ್ತಾ ಇದ್ದ ಎಲ್ಲ ಹೇಳ್ಬಿಡೋರು. ಫಸ್ಟ್ ಡೇಗೆ ಇವನ್ನ ಬಯಲಾಗ್ಬಿಡ್ತು. ಮಾಸ್ಕ್ ಹಾಕ್ಬಿಟ್ರಲ್ಲ ನೋಡಿ, ಹದಿನಾಲ್ಕು ಹದಿನೈದು ಕಡೆ ತೆಗೆದು ಊಣೋರ್ಗು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈಗ ಬಯಲಿಗೆ ಬಂದ ತಕ್ಷಣ ಇಡೀ ಹಳ್ಳಿ ಹಳ್ಳಿನೇ ಇವನ ವಿರುದ್ಧ ತಿರುಗಿ ಬಿದ್ದು, ಇವನು ಕಳ್ಳ, ಇವನು ಸುಳ್ಳ, ಇವನು ಮತಾಂತರ ಆಗಿದ್ದಾನೆ, ಇದೆಲ್ಲ ಬಂದಿರೋದು. ಕಾಂಗ್ರೆಸ್ ಸರ್ಕಾರಕ್ಕೆ ಕಾಮನ್ ಸೆನ್ಸ್ ಇಲ್ಲ ರೀ, ಕಾಮನ್ ಸೆನ್ಸ್ ಬೇಕಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಬಿ ಜೆ ಪಿಯವರು ಈ ಅಗದ ಮೇಲೆ ಬೀದಿಗೆ ಬಂದ್ಬಿಟ್ರಂತೆ. ನಾನು ಇವ್ರು ಎಸ್ ಐ ಟಿ ಕೊಟ್ಟ ದಿನಾನೇ ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಒಂದು ಗಂಟೆ ಪ್ರೆಸ್ ಮೀಟ್ ಮಾಡಿದ್ದೀನಿ. ಅವನು ಯಾರು ಅಂತ ಪರಿಶೀಲನೆ ಮಾಡಿ ಆಮೇಲೆ ಕೊಡಿ ಅಂತ ಹೇಳಿದ್ದೀನಿ ನಾನೇ. ಅದಾದ್ಮೇಲೆ ಬೆಂಗಳೂರಲ್ಲೂ ಪ್ರೆಸ್ ಮೀಟ್ ಮಾಡಿ ನಾನು ಹೇಳಿದ್ದೀನಿ, ಇದನ್ನು ಖಂಡಿಸಿದ್ದೀನಿ, ಅವನ ಅವನ ಪೂರ್ವಾಪರ ತೆರ್ಕೊಂಡು ಆಮೇಲೆ ಮಾಡಿ ಅಂತ. ಈಗ ಕಾಂಗ್ರೆಸ್ ಅವ್ರಿಗೆ ಈಗ ಯಾವಾಗ ಅವ್ರ ಬುಡಕ್ಕೆ ಬಂದರು, ಹಿಂದೂ ಧರ್ಮದ ವಿರೋಧಿ ಅನ್ನೋ ಹಣೆಪಟ್ಟಿ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಮುಖ ಸರ್ ಬದ ಸರ್ ಮುಖ ಅವ್ರು ಸರ್.
ಕಾಂಗ್ರೆಸ್ಗೆ ಬರ್ತಾ ಇದೆಯೋ, ಹಣೆಪಟ್ಟಿಯಿಂದ ಆಚೆ ಬರೋಕ್ಕೋಸ್ಕರ ಇವತ್ತು ಬರ್ತಾ ಇದ್ದಾರೆ ಅಷ್ಟೆ.
ಸರ್, ಈ ಗಿರೀಶ್ ಮಟ್ಟಣ್ಣನವರು ಮತ್ತು ತಿಮರೋಡಿ ಯಾರು ಸರ್? ಸರ್, ತಿಮರೋಡಿ ಮತ್ತು ಗಿರೀಶ್ ಪಟ್ಟಣ್ಣವ್ರು ಯಾರು ಸರ್?
ಇವರೆಲ್ಲ ಕಾಂಗ್ರೆಸ್ ಪ್ರಾಯೋಜಿತ ನಾಟಕ ಮಂಡಳಿ.
ಅಲ್ಲ ಸರ್, ಮೊದಲು ತಮ್ಮಲ್ಲಿ.
ಸರ್, ಈಗ ನೀವು ನೆರಳು ಕೂಡ ಸೋ.
ಸರ್, ಈಗ ಭಾನು ಮುಸ್ತ.